ಸ್ನೇಹಿತರೆ, ಈ ವಿಡಿಯೋ ಮಾಹಿತಿ ಮತ್ತು ಶಿಕ್ಷಣ ಉದ್ದೇಶಕ್ಕಾಗಿ ಮಾತ್ರ. This video is for educational and informational purposes only.
Hi guys, welcome back to my YouTube channel. ಎಲ್ಲರಿಗೂ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು. Happy Dasara everyone. ನಾನು ಈ ವಿಡಿಯೋದಲ್ಲಿ ಮನೆಯಿಂದಲೇ ಮಾಡುವಂತ ಒಂದು ಕೆಲಸದ ಬಗ್ಗೆ ಇನ್ಫಾರ್ಮೇಶನ್ ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಲಾಸ್ಟ್ ಟೈಮ್ ನಾನು ಒಂದು ವಿಡಿಯೋ ಮಾಡಿದ್ದೆ, ಡ್ರೀಮ್ ಪೋರ್ಟ್ ಅಂತ. ಅದರಲ್ಲಿ ಒಬ್ಬರಿಗೆ ಕೆಲಸ ಸಿಕ್ತು. ಒಂದು ಮಂತ್ ಆದ್ಮೇಲೆ ಅವರು ಕಮೆಂಟ್ ಹಾಕಿದ್ದಾರೆ. ಸೊ ಅವರಿಗೆ ಕಂಗ್ರಾಚುಲೇಷನ್. ಸೊ ನನಗೆ ತುಂಬಾ ಜನ ಕೇಳಿದ್ರೆ ಯು ಎಸ್ ಬೇಸ್ಡ್ ಕಂಪನಿಯಲ್ಲಿ ಕೆಲಸ ಇದ್ರೆ ತಿಳಿಸಿ ಅಂತ. ಸೊ ನಾನು ಈ ವಿಡಿಯೋ ಈ ಏನ್ ನಾನು ಇವಾಗ ಹೇಳ್ತೀನಿ ನೋಡಿ, ಇದು ಕೂಡ ಯು ಎಸ್ ಬೇಸ್ಡ್ ಕಂಪನಿಯಲ್ಲಿ ಕೆಲಸ. ಸೊ ಒಂದು ಒಳ್ಳೆ ಸ್ಯಾಲ್ರಿ ಕೊಡ್ತಾರೆ, ಲೈಕ್ ಮೂವತ್ತೈದರಿಂದ ನಲ್ವತ್ತು ಸಾವಿರ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು. ಫ್ರೆಶರ್ಸ್ಗಳು, ಲೈಕ್ ಎಕ್ಸ್ಪೀರಿಯನ್ಸ್ ಆದವರಿಗೆ ಜಾಸ್ತಿ ಸಿಗುತ್ತೆ, ಆಯ್ತಾ? ಸೊ ಏನ್ ಕೆಲಸ, ಹೇಗೆ ಮಾಡೋದು ಎಲ್ಲವನ್ನ ಡೀಟೇಲ್ ಆಗಿ ತಿಳಿಸ್ಕೊಡ್ತೀನಿ. ಸೊ ನೀವು ಖಾಲಿ ಪಿ ಯು ಸಿ ಮಾಡಿದವರು ಇದಕ್ಕೆ ಅಪ್ಲೈ ಮಾಡ್ಬೋದು. ಸೊ ತುಂಬಾ ಜನ ಯು ಎಸ್ ಬೇಸ್ಡ್ ಕೆಲಸ ಅಂತ ಹೇಳಿದ ಕೂಡಲೇ ಲೈಕ್ ಇಂಗ್ಲಿಷ್ ನಮ್ಗೆ ಅಷ್ಟು ಗೊತ್ತಿಲ್ಲ ಅಂತ ನನಗೆ ಕಮೆಂಟ್ ಮಾಡ್ತಾರೆ. ಸೊ ದಯವಿಟ್ಟು ನಾನು ಎಂತ ನನ್ನ ಸಬ್ಸ್ಕ್ರೈಬರ್ಸ್ ಹೇಳೋದು ಅಂತ ಹೇಳಿದ್ರೆ, ಇಂಗ್ಲಿಷ್ ಗೊತ್ತಿಲ್ಲ ಅಂತ ಹೇಳಿದ್ರೆ ಯಾವ ಜಾಬಿಗೆ ಅಪ್ಲೈ ಮಾಡ ಮಾಡದೇ ಇರಬೇಡಿ, ಆಯ್ತಾ? ಆದಷ್ಟು ಎಲ್ಲ ಜಾಬಿಗೆ ಟ್ರೈ ಮಾಡಿ, ಓಕೆ? ಇಂಗ್ಲಿಷ್ ಅಂತ ಹೇಳಿದ್ರೆ ಒಂದು ಜಸ್ಟ್ ಕಮ್ಯುನಿಕೇಶನ್ ಅಷ್ಟೇ, ಆಯ್ತಾ? ಸೊ ನೀವು ಹೆದರ್ಕೋಬೇಡಿ ನಮ್ಗೆ ಬರಲ್ಲ ಅಂತ. ಟ್ರೈ ಮಾಡಿ, ಯಾರಿಗ್ ಗೊತ್ತು ನಿಮ್ಗೆ ಕೆಲಸ ಸಿಗಬಹುದು. ನೀವು ಬರಲ್ಲ ಬರಲ್ಲ ಅಂತ ಹೇಳಿದ್ರೆ ಅಪ್ಲೈ ಮಾಡಿಲ್ಲ ಅಂತಂದ್ರೆ ಹೆಂಗ್ ಕೆಲಸ ಸಿಗುತ್ತೆ ಅಲ್ವಾ? ಸೊ ಅಪ್ಲೈ ಮಾಡಿ, ಒಂದು ಒಳ್ಳೆ ಆಪರ್ಚುನಿಟಿ ಮನೆಯಿಂದಲೇ ಮಾಡುವಂತ ಕೆಲಸ ನೋಡ್ತಾ ಇರೋರಿಗೆ. So all over the world ಎಲ್ಲಿಂದ ಬೇಕಾದ್ರೂ ಈ ಕೆಲಸಕ್ಕೆ ನೀವು ಅಪ್ಲೈ ಮಾಡ್ಬೋದು, ಓಕೆನಾ? ಸೊ ಏನ್ ಕೆಲಸ ಎಲ್ಲವನ್ನು ಡೀಟೇಲ್ ಆಗಿ ತಿಳಿಸ್ಕೊಡ್ತೀನಿ ವಿಡಿಯೋದಲ್ಲಿ. ಅದಕ್ಕಿಂತ ಮುಂಚೆ ಯಾರು ನನ್ನ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಾ ಇದ್ರೆ ಮತ್ತೆ ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡೋದಂತ ಹೇಳಿದ್ರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿ ಪಕ್ಕದ ಒಂದು ಬೆಲ್ ಐಕನ್ ಕಾಣ್ತಾ ಅದಕ್ಕೆ ಕ್ಲಿಕ್ ಮಾಡಿ. ಏನಕ್ಕಂತ ನಾನು ಜಾಬ್ ರಿಲೇಟೆಡ್ ವಿಡಿಯೋಸ್ ಪೋಸ್ಟ್ ಮಾಡ್ತಾ ಇರ್ತೀನಿ. ನನ್ನ ಸಬ್ಸ್ಕ್ರೈಬ್ ಮಾಡೋದ್ರಿಂದ ಫಸ್ಟಿಗೆ ನೋಟಿಫಿಕೇಶನ್ ಬರ್ತದೆ, ಓಕೆನಾ? ಇವಾಗ ಡೀಟೇಲ್ ಆಗಿ ಹೇಳ್ಕೊಡ್ತೀನಿ, ದಯವಿಟ್ಟು ಸ್ಟಾರ್ಟಿಂಗ್ ಇಂದ ಎಂಡ್ ತನಕ ನೋಡಿ.
ಗೈಸ್, ಪರ್ಸೋನಾ ಅಂತ ಒಂದು ಕಂಪನಿಲಿ ಮನೆಯಿಂದಲೇ ಮಾಡುವಂತ ಕೆಲಸ ಬಿಟ್ಟಿದ್ದಾರೆ. ವರ್ಚುವಲ್ ಅಸಿಸ್ಟೆಂಟ್ ಅಂತ ರೋಲ್ ಇದು. ಕಂಪ್ಲೀಟ್ಲಿ ವರ್ಕ್ ಫ್ರಮ್ ಹೋಮ್ ಅವ್ರು ಹಾಕಿದ್ದಾರೆ ನೋಡಿ, ವರ್ಕ್ ಫ್ರಮ್ ಹೋಮ್ ಅಂತ. ಸೊ ಲಿಂಕ್ಡ್ಇನ್ ಅಲ್ಲಿ ಅವರು ಎರಡು ದಿನದ ಹಿಂದೆ ಪೋಸ್ಟ್ ಮಾಡಿರುವಂತದ್ದು. ಸೊ ಇವಾಗ ಕರೆಂಟ್ಲಿ ಅವರು ಹೈರಿಂಗ್ ನಡೆಸ್ತಾ ಇದ್ದಾರೆ ಅಂತ ಅರ್ಥ. ಸೊ ಆದಷ್ಟು ಬೇಗ ನೀವು ಅಪ್ಲೈ ಮಾಡಬೇಕು. ಒನ್ ಮಂತ್ ಬಿಟ್ಟು, ಎರಡು ಮಂತ್ ಬಿಟ್ಟು ಅಪ್ಲೈ ಮಾಡಿದ್ರೆ ನಿಮ್ಗೆ ಇಲ್ಲಿ ಕೆಲಸ ಸಿಗಲ್ಲ. ಸೊ ಕರೆಂಟ್ ಹೈರಿಂಗ್ ನಡೆಸ್ತಾ ಇದ್ರಲ್ಲ, ಇವಾಗಲೇ ಅಪ್ಲೈ ಮಾಡಿದ್ರೆ ನಿಮಗೆ ಕೆಲಸ ಸಿಗೋ ಚಾನ್ಸಸ್ ಜಾಸ್ತಿ ಇರುತ್ತೆ, ಓಕೆನಾ? ನೀವೆಲ್ಲ ಇಂಟರ್ವ್ಯೂ ಎಲ್ಲ ಪಾಸ್ ಆದರೆ ನಿಮ್ಗೆ ಇಲ್ಲಿ ಕೆಲಸ ಸಿಗ್ತದೆ, okay? So about the job ಹಾಕಿದ್ದಾರೆ. ಸೊ ಪರ್ಸೋನಾ ಅಂತ ಹೇಳಿದ್ರೆ ಎಂತ ಅಂತ ಹೇಳಿದ್ರೆ, ಈ ಕಂಪನಿಯವರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ದೊಡ್ಡ ದೊಡ್ಡ ಕಂಪನೀಸ್ ಇರ್ತದಲ್ಲ, ಅವರಿಗೆ ಒಳ್ಳೆ ಕ್ಯಾಂಡಿಡೇಟ್ಸ್ ಅನ್ನ ಹೈರ್ ಮಾಡಿ ಕೊಡುವಂಥದ್ದು ಪರ್ಸೋನಾ ಅವರು ಮಾಡುವಂಥದ್ದು, ಓಕೆನಾ? ಓಕೆನಾ? ಸೊ ಇಲ್ಲಿ ನಿಮ್ದು ಏನು ರೋಲ್ಸ್ ಅದು ಇಲ್ಲಿ ಹಾಕಿದ್ದಾರೆ. ನೀವು ಏನ್ ಮಾಡ್ಬೇಕಂತ ಹೇಳಿದ್ರೆ, ಇಲ್ಲಿ ಇಮೇಲ್ ಡ್ರಾಫ್ಟ್ ಮಾಡುವಂಥದ್ದು, ನಿಮ್ಗೆ ಇಮೇಲ್ ಬರೀಲಿಕ್ಕೆ ಗೊತ್ತಿರಬೇಕು, ಆಯ್ತಾ? ಮತ್ತೆ ಏನಾದರೂ ಬಿಸ್ನೆಸ್ ಕಮ್ಯುನಿಕೇಶನ್ ಇದ್ರೆ ಅದನ್ನ ಹ್ಯಾಂಡಲ್ ಹ್ಯಾಂಡಲ್ ಮಾಡುವಂಥದ್ದು, ಮತ್ತೆ ವಿಡಿಯೋ ಕಾನ್ಫರೆನ್ಸ್ ತಗೊಳ್ಳುವಂಥದ್ದು, ಮತ್ತೆ ಇಂಟರಾಕ್ಟ್ ಮಾಡುವಂಥದ್ದು ಕ್ಲೈಂಟ್ಸ್ ಮತ್ತೆ ಕಸ್ಟಮರ್ಸ್ ಜೊತೆಗೆ, ಮತ್ತೆ ನೀವೇ ಸ್ಕೆಡ್ಯೂಲ್ ಮಾಡುವಂಥದ್ದು ಮೀಟಿಂಗ್ಸ್ ಎಲ್ಲ, ಬಿಸ್ನೆಸ್ ಮೀಟಿಂಗ್ಸ್ ಎಲ್ಲ ನೀವೇ ಸ್ಕೆಡ್ಯೂಲ್ ಮಾಡುವಂಥದ್ದು ಮತ್ತೆ ಪ್ಲಾನ್ ಮಾಡುವಂಥದ್ದು, ಓಕೆನಾ? ಮತ್ತೆ ಡೇಟಾ ಕಲೆಕ್ಷನ್ ಮಾಡುವಂಥದ್ದು, ಆನ್ಲೈನ್ ರಿಸರ್ಚ್ ಮಾಡುವಂಥದ್ದು, ಡೇಟಾ ಕಲೆಕ್ಷನ್ ಮಾಡುವಂಥದ್ದು, ಇದೆಲ್ಲ ನಿಮ್ದು ಇಲ್ಲಿ ಕೆಲಸ ಆಗ್ತದೆ, ಓಕೆನಾ? ಸೊ ನೀವೇ ಇಲ್ಲಿ ಎಲ್ಲ ಮೇಂಟೈನ್ ಮಾಡುವಂಥದ್ದು.
ಓಕೆ, ಸೊ ರಿಕ್ವೈರ್ಮೆಂಟ್ ನಿಮ್ಗೆ ಏನೆಲ್ಲ ರಿಕ್ವೈರ್ಮೆಂಟ್ ಬೇಕಂತ ಹೇಳಿದ್ರೆ, ನೀವು ಚಂದ ನಿಮ್ಗೆ ಇಂಗ್ಲೀಷ್ ಗೊತ್ತಿರಬೇಕು, ಆಯ್ತಾ? ಇವಾಗ ಏನೋ ಇಂಗ್ಲೀಷ್ ಗೊತ್ತಿಲ್ಲದ್ರೆ ಅಪ್ಲೈ ಮಾಡಕ್ ಹೋಗ್ಬೇಡಿ, ಇಂಗ್ಲೀಷ್ ಗೊತ್ತಿರಬೇಕು, ಆಯ್ತಾ? ಬರೀಲಿಕ್ಕೆ ಗೊತ್ತಿರಬೇಕು, ಓದ್ಲಿಕ್ಕೆ ಗೊತ್ತಿರಬೇಕು, ಮಾತಾಡ್ಲಿಕ್ಕೆ ಅಷ್ಟೇನು ಕರೆಕ್ಟಾಗಿ ಗೊತ್ತಿಲ್ಲ ಅಂತ ಹೇಳಿದ್ರು ಅಪ್ಲೈ ಮಾಡಿ. ಅಂತ ಹೇಳಿದ್ರೆ ನೀವು ಟ್ರೈಯೇ ಮಾಡಿಲ್ಲ ಅಂತ ಹೇಳಿದ್ರೆ, ನನಗೆ ಮಾತಾಡಕ್ ಬರಲ್ಲ, ನಾನು ಮಾಡೋದೇ ಇಲ್ಲ ಅಂತ ಹೇಳಿದ್ರೆ ನಿಮ್ಗೆ ಯಾವತ್ತೂ ಕೆಲಸ ಸಿಗಲ್ಲ. ನೀವು ಟ್ರೈ ಮಾಡಿ, ಆಯ್ತಾ? So communication important, but try ಮಾಡಿ, ಯಾರಿಗೆ ಗೊತ್ತು ನಿಮ್ಗೆ ಈ ಕೆಲಸ ಸಿಕ್ಲೂಬಹುದು, ಓಕೆನಾ? Skilled in use of apps and technology. ಎಲ್ರಿಗೂ ಇವಾಗ ಆ್ಯಪ್ಸ್ ಎಲ್ಲ ಯೂಸ್ ಮಾಡ್ತಾರೆ, ಸೊ ನಿಮ್ಗೆ ಇದು ಸ್ಕಿಲ್ ಇರಬೇಕು. Next, ability to commit long term and full time. So full time ನೋಡೋರೊಂದಿಗೆ ಇದು ಒಳ್ಳೆ ಆಪರ್ಚುನಿಟಿ ಅಂತಲೇ ಹೇಳ್ಬೋದು. Next, ability to work U S business hour. So ಇದು ಯು ಎಸ್ ಬೇಸ್ಡ್ ಕೆಲಸ ಅಲ್ವಾ? ಸೊ ಇದು ನಮ್ಮ ಇಂಡಿಯಾದ ಕೆಲಸ ಅಲ್ಲ, ಇದು ಯು ಎಸ್ ಕೆಲಸ. ಸೊ ಅವರ ಟೈಮಲ್ಲಿ ನೀವು ಕೆಲಸ ಮಾಡಲಿಕ್ಕೆ ನಿಮ್ಗೆ ಆಗಬೇಕು, ಅವರೆಲ್ಲ ಇದಕ್ಕೆ ಅಪ್ಲೈ ಮಾಡ್ಬೋದು, ಆಯ್ತಾ? So no work experience is required, but we will take any work experience you have into account. So ಎಂತ ಅಂತ ಹೇಳಿದ್ರೆ ಯಾವುದೇ ಥರದ ಎಕ್ಸ್ಪೀರಿಯನ್ಸ್ ಬೇಕಾಗಿಲ್ಲ ಇದಕ್ಕೆ, ಆಯ್ತಾ? ಏನೂ ಎಕ್ಸ್ಪೀರಿಯನ್ಸ್ ಇಲ್ಲ, ಫ್ರೆಶರ್ಸ್ ಇದ್ದೀರಾ ಮತ್ತೆ ಕೆಲಸ ಹುಡುಕ್ತಾ ಇದ್ದೀರಾ ಅಂತ ಹೇಳಿದ್ರೆ ನೀವು ಅಪ್ಲೈ ಮಾಡ್ಬೋದು. ಇಲ್ಲ ಬೇರೆ ಯಾವುದೋ ಒಂದು ಕೆಲಸ ಮಾಡ್ತಾ ಇದ್ದೀರಾ, ಇದಕ್ಕೂ ಅದಕ್ಕೂ ಲಿಂಕೇ ಇಲ್ಲ ಅಂತ ಹೇಳಿದ್ರೆ ಅದು ಆ ಥರ ಇದ್ರೂ ಕೂಡ ನೀವು ಇದಕ್ಕೆ ಅಪ್ಲೈ ಮಾಡ್ಬೋದು, ಆಯ್ತಾ? ಮೇನ್ ಎಂತ ಅಂತ ಹೇಳಿದ್ರೆ ಇಂಟ್ರೆಸ್ಟ್ ಇರ್ಬೇಕು ಕೆಲಸ ಮಾಡ್ಲಿಕ್ಕೆ, ಆ ಥರದ್ದೆಲ್ಲ ಇದಕ್ಕೆ ಅಪ್ಲೈ ಮಾಡಿ, ಓಕೆನಾ? So other qualities we are looking for: track record of success at work or in the school and ability to solve the complex problem with minimal guidance. ಎಂತ ಅಂತ ಹೇಳಿದ್ರೆ ಅವರು ಇದು ನೋಡ್ತಾ ಇದ್ದಾರೆ, ನಿಮ್ಮ ಹತ್ರ ಏನೇ ನೋಡ್ತಾ ಇದ್ದಾರೆ ಅಂತ. ಸೊ ಎಲ್ಲ ರೆಕಾರ್ಡ್ ಮೇಂಟೈನ್ ಮಾಡುವಂಥದ್ದು, ಮತ್ತೆ ಏನಾದ್ರು ಕಾಂಪ್ಲೆಕ್ಸ್ ಪ್ರಾಬ್ಲಮ್ ಅಂತ ಇದೆ, ಕಷ್ಟವಾದ ಪ್ರಾಬ್ಲಮ್ಸ್ ಬಂದ್ರೆ ಅದಕ್ಕೆ ಸೊಲ್ಯೂಷನ್ ಕೊಡುವಂಥದ್ದು ನೀವೇ ಕೊಡ್ಬೇಕಾಗ್ತದೆ, ಆ ಥರ, ಆಯ್ತಾ? ಸೊ ಪ್ರೊಫೆಷನಲಿಸಮ್ ನೋಡ್ತಾ ಇದ್ದಾರೆ, ಸೊ ಹಾರ್ಡ್ ವರ್ಕ್ ನೋಡ್ತಾ ಇದ್ದಾರೆ ನಿಮ್ಮಿಂದ. ಸೊ ಡೆಡಿಕೇಶನ್, ಮೇನ್ ಡೆಡಿಕೇಶನ್ ಇರೋರು ಇದಕ್ಕೆ ಅಪ್ಲೈ ಮಾಡ್ಬೋದು. So what we offer: best salary in the industry. So minimum ಎಂತ ಅಂತ ಹೇಳಿದ್ರೆ ಮೂವತ್ತೈದರಿಂದ ನಲ್ವತ್ತು ಸಾವಿರ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು ಈ ಕೆಲಸಕ್ಕೆ, ಆಯ್ತಾ? ಮಿನಿಮಮ್ ನಾನು ಹೇಳ್ತಾ ಇರೋದು ಮೂವತ್ತೈದರಿಂದ ನಲ್ವತ್ತು, ಅದಕ್ಕಿಂತ ಜಾಸ್ತಿ ಕೂಡ ಸಿಗ್ಬೋದು. ನಿಮ್ಗೆ ತುಂಬಾ ಎಕ್ಸ್ಪೀರಿಯನ್ಸ್ ಇದೆ, ನೀವು ಇದಕ್ಕೆ ಅಪ್ಲೈ ಮಾಡಿದ್ರೆ ನಿಮ್ಗೆ ಜಾಸ್ತಿ ಸಿಗ್ತದೆ. ಫ್ರೆಶರ್ಸ್ ಏನಿಲ್ಲ ಅಂತ ಹೇಳಿದ್ರೆ ಮೂವತ್ತೈದರಿಂದ ನಲ್ವತ್ತು ತನಕ ಸಿಗ್ತದೆ ನಿಮಗೆ ಸ್ಯಾಲ್ರಿ. ಲಾಸ್ಟ್ ಟೈಮ್ ಒಬ್ರಿಗೆ ಕೆಲಸ ಆಗಿತ್ತು ಇಲ್ಲಿ, ಅದಕ್ಕೆ ನಾನು ಹೇಳ್ತಾ ಇರೋದು. Next, perman permanent ability to work from anywhere in the world. ನೀವು ಎಲ್ಲಿಂದ ಬೇಕಾದ್ರೆ ಇದು ಕೆಲಸ ಮಾಡ್ಬೋದು, ಆಯ್ತಾ? ಅಂತ ಹೇಳಿದ್ರೆ ಇವಾಗ ಇಂಡಿಯಾದವರಷ್ಟೇ ಅಲ್ಲ, ಬೇರೆ ದೇಶದವರು ನನ್ನ ವಿಡಿಯೋ ನೋಡ್ತಾ ಇದ್ದಾರೆ ದುಬೈಯಿಂದ ಅಂತೆಲ್ಲ ಹೇಳಿದ್ರೆ, ಸೊ ಅವರು ಕೂಡ ಇದಕ್ಕೆ ಅಪ್ಲೈ ಮಾಡ್ಬೋದು, ಎಲ್ಲಿಂದ ಕೂಡ ಇದಕ್ಕೆ ಅಪ್ಲೈ ಮಾಡ್ಬೋದು, ಮತ್ತೆ ಎಲ್ಲಿಂದ ಬೇಕಾದ್ರೆ ಕೆಲಸ ಮಾಡ್ಬೋದು. ನೋಡಿ, opportunity for growth and advancement. So ನಿಮಗೆ ಗ್ರೋತ್ ಇದೆ. Next, warm and friendly company culture. Next, full benefits ಕೊಡ್ತಾ ಇದ್ದಾರೆ, ಆಯ್ತಾ? ಅದ್ರ ಜೊತೆಗೆ ನಿಮ್ಗೆ ನೋಡಿ ಇಲ್ಲಿ ಹೆಲ್ತ್ ಇನ್ಶೂರೆನ್ಸ್ ಕೂಡ ಕೊಡ್ತಾ ಇದ್ದಾರೆ, ಮತ್ತೆ unlimited paid time off. So ನಿಮಗೆ ರಜೆ ಕೊಡ್ತಾರೆ, ಆ ಟೈಮಲ್ಲಿ ಕೂಡ ನಿಮಗೆ ಹಣ ಕೊಡ್ತಾರೆ ಅವರು, ಆಯ್ತಾ? Paid time off, I hope ನಿಮ್ಗೆ ಅರ್ಥ ಆಯ್ತದೆ, ಹೇಗೆ ಹೇಳೋದು ಅಂತ ಗೊತ್ತಿಲ್ಲ. Next, annual bonus is based on performance. ನಿಮಗೆ ಪರ್ಫಾರ್ಮೆನ್ಸ್ ಮೇಲೆ ಪರ್ಫಾರ್ಮೆನ್ಸ್ ಬೇಸ್ಡ್ ಬೋನಸ್ ಕೂಡ ಕೊಡ್ತಾ ಇದ್ದಾರೆ ವರ್ಷಕ್ಕೆ, ಆಯ್ತಾ? ಮಂತ್ಲಿ ಟೆಕ್ ಅಲವೆನ್ಸ್, ಇವಾಗ ನೀವು ಲ್ಯಾಪ್ಟಾಪ್ ಎಲ್ಲ ಯೂಸ್ ಮಾಡ್ತೀರಾ, ಲ್ಯಾಪ್ಟಾಪ್, ವೈಫೈ ಅದೆಲ್ಲ ಯೂಸ್ ಮಾಡ್ತೀರಾ, ಅದಕ್ಕೆ ಅವರು ಹಣ ಕೊಡ್ತಾರೆ, ನಿಮ್ಗೆ ಅರ್ಥ ಆಯ್ತಾ?
Opportunity to be paid in your currency of choice. So ಇವಾಗ ನೀವು ಇಂಡಿಯನ್ಸ್ ಅಂತ ಹೇಳಿದ್ರೆ ನಿಮ್ಗೆ ರುಪೀಸ್ ಬೇಕು. ಸೊ ನಿಮಗೆ ರುಪೀಸಲ್ಲಿ ಅವರು ಸ್ಯಾಲ್ರಿ ಕೊಡ್ತಾರೆ. ನಿಮಗೆ ಫಾರಿನಲ್ಲಿ ಬೇರೆ ದೇಶದಲ್ಲಿದ್ದರೆ ಅಲ್ಲಿನ ಡಾಲರ್ ಇದ್ದರೆ ಡಾಲರಲ್ಲಿ ಹಣ ಕೊಡ್ತಾರೆ, ಆಯಿತಾ? ಸೊ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಅವರೆಲ್ಲ ಇದಕ್ಕೆ ಅಪ್ಲೈ ಮಾಡಿ. ಒಂದು ಒಳ್ಳೆ ಆಪರ್ಚುನಿಟಿ ಫ್ರೆಂಡ್ಸ್, ಇದು ಮಿಸ್ ಮಾಡೋಕ್ಕೆ ಹೋಗಬೇಡಿ, ಓಕೆನಾ? ಸೊ ಇದರ ಲಿಂಕನ್ನು ನಾನು ನನ್ನ ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೇನೆ, ಓಕೆ? ಅದು ಒತ್ತಿದ ಕೂಡ ನಿಮಗೆ ಈ ಥರ ಕಾಣಲಿಕ್ಕೆ ಸಿಗ್ತದೆ ಅಪ್ಲಿಕೇಶನ್ ಫಾರ್ಮ್, ಆಯಿತಾ? Personal and contact information, full name ಇಲ್ಲಿ ನಿಮ್ಮದು ಹಾಕಿ. ನೆಕ್ಸ್ಟ್ ಇಲ್ಲಿ ನಿಮ್ಮದು ಲಾಸ್ಟ್ ನೇಮ್ ಹಾಕಿ. ನೆಕ್ಸ್ಟ್ ಇಲ್ಲಿ ನಿಮ್ಮದು full name, okay? Next pronouns, so she or her, ಹುಡುಗಿ, ಹುಡುಗ ಅಂತ ಹೇಳಿದ್ರೆ he R him, ಆಯ್ತಾ? ನೆಕ್ಸ್ಟ್ ಜಿಮೇಲ್ ಅಡ್ರೆಸ್ ನಿಮ್ದು ಇಲ್ಲಿ ಕರೆಕ್ಟ್ ಆಗಿ ಹಾಕಿ. ಕಂಟ್ರಿ ಆಫ್ ರೆಸಿಡೆನ್ಸ್, ಯಾವ ದೇಶದಲ್ಲಿ ಇದ್ದೀರಾ ನೀವು, ಯಾವ ದೇಶದಿಂದ ಬೇಕಾದ್ರೆ ಇದಕ್ಕೆ ಅಪ್ಲೈ ಮಾಡ್ಬೋದು. ಸೊ ಇವಾಗ ನಾವಿರೋದು ಇಂಡಿಯಾ, ಸೊ ಇಂಡಿಯಾ. ನೀವು ಬೇರೆ ದೇಶ ಅಂತ ಹೇಳಿದ್ರೆ ನಿಮ್ದು ದೇಶ ಇಲ್ಲಿ ಸ್ಪೆಸಿಫೈ ಮಾಡಿ. ಸಿಟಿ ಆಫ್ ರೆಸಿಡೆನ್ಸ್, ನೀವು ಎಲ್ಲಿದ್ದೀರಾ ಅದನ್ನ ಇಲ್ಲಿ ಸ್ಪೆಸಿಫೈ ಮಾಡಿ, ಆಯ್ತಾ? ಸೊ ನಾವಿವಾಗಿರೋದು ಮೈಸೂರಲ್ಲಿ, ಸೊ ನಾವು ಮೈಸೂರು ಅಂತ ಆಗ್ತದೆ. ನಿಮ್ಮ ಊರಲ್ಲಿ ಹಾಕಿ. ನೆಕ್ಸ್ಟ್ ಮೊಬೈಲ್ ನಂಬರ್ ಕರೆಕ್ಟ್ ಆಗಿ ಕೊಡಿ. ಮತ್ತೆ next section education and career, ಇದಕ್ಕೆ ಒತ್ತಿ. ಇಲ್ಲಿ ಎಜುಕೇಶನ್ ಹಾಕಬೇಕಾಗ್ತದೆ. What subject most closely matches your primary college major ಅಂತ ಕೇಳ್ತಾ ಇದ್ದಾರೆ. Main area of studies for first degree ಅಂತ ಕೇಳ್ತಾ ಇದ್ದಾರೆ. ನಂದು ಆ್ಯಕ್ಚುಲಿ ಕಂಪ್ಯೂಟರ್ ಸೈನ್ಸ್, ಆಯಿತಾ? ಸೊ ನಾನಿಲ್ಲಿ ನಂದು ಇಲ್ಲಿ ಸೆಲೆಕ್ಟ್ ಮಾಡ್ತಾ ಇದ್ದೀನಿ. ನೀವು ಇಲ್ಲಿ ನಿಮ್ಮದು ಸೆಲೆಕ್ಟ್ ಮಾಡಿ ಯಾವುದಂತ major subject. Next, what year did you graduate or expecting to graduate the college? So ಎಂತ ಅಂತ ಹೇಳಿದ್ರೆ ಇಲ್ಲಿ ಅವ್ರು ಹೇಳ್ತಾ ಇದ್ದಾರೆ, ಯಾವ ಇಯರ್ ಅಲ್ಲಿ ನೀವು ನಿಮ್ದು ಎಜುಕೇಶನ್ ಕಂಪ್ಲೀಟ್ ಮಾಡಿದಿರಾ, ಗ್ರಾಜುಯೇಷನ್ ಕಂಪ್ಲೀಟ್ ಮಾಡಿದ್ದೀರಾ, ಇಲ್ಲ ಯಾವ ಇಯರ್ ಅಲ್ಲಿ ನೀವು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರೆ ಸ್ಟೂಡೆಂಟ್ಸ್ ಕೂಡ ಇದಕ್ಕೆ ಅಪ್ಲೈ ಮಾಡ್ಬೋದು ಅಂತ ಅರ್ಥ, ಓಕೆನಾ? ಸೊ ಸೊ ಇಲ್ಲಿ ನಾನು ಯಾವ ಇಯರ್ ಅಲ್ಲಿ ಕಂಪ್ಲೀಟ್ ಮಾಡಿದೆ ಅದು ಇಲ್ಲಿ ಹಾಕ್ತಾ ಇದ್ದೀನಿ, ಓಕೆನಾ? ಸೊ ನೀವಿಲ್ಲಿ ಯಾವ ಇಯರಲ್ಲಿ ಈಗ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಕಂಪ್ಲೀಟ್ ಮಾಡ್ತಾ ಇದ್ರೆ ಅದು ಹಾಕಿ, ಎರಡ್ ಸಾವಿರದ ಇಪ್ಪತ್ತಾರಲ್ಲಿ ಕಂಪ್ಲೀಟ್ ಮಾಡ್ತಾ ಇದ್ರೆ ಅದು ಹಾಕಿ, ಇಲ್ಲ ಅಂತಂದ್ರೆ ಆಲ್ರೆಡಿ ತುಂಬಾ ವರ್ಷದಿಂದ ಕಂಪ್ಲೀಟ್ ಮಾಡ್ತಾ ಅದನ್ನ ಇಲ್ಲಿ ಡೇಟ್ ಮೆನ್ಷನ್ ಮಾಡಿ, ಓಕೆನಾ? Have you ever spent time living, working or studying in an all English language environment ಅಂತ ಕೇಳ್ತಾ ಇದ್ದಾರೆ, ಓಕೆ? ಸೊ ನಾನಿಲ್ಲಿ ಹಾಕ್ತಾ ಇದ್ದೀನಿ. ಆಲ್ಮೋಸ್ಟ್ ಎಲ್ಲ ಇದೆ ಇಂಗ್ಲೀಷೇ ಇತ್ತು ನಂದು ಜಾಬ್ ಇರೋ ಕಡೆ, ಸೊ ಎಸ್ ಅ ಲಾಟ್ ಅಂತ ಹಾಕ್ತಾ ಇದ್ದೀನಿ, ಓಕೆನಾ? What is your current annual base salary ಅಂತ ಕೇಳ್ತಾ ಇದ್ದಾರೆ. So please enter your current annual base salary pre tax converted to U S D at current exchange rate. Use numbers only, do not put do not input punctuation space or letters in the field. So ನಿಮ್ಗೆ ಎಷ್ಟು ಸ್ಯಾಲ್ರಿ ಇತ್ತು ಆನ್ಯುವಲ್ ಸ್ಯಾಲ್ರಿ ಅದನ್ನು ಇಲ್ಲಿ ಯು ಎಸ್ ಟಿಲಿ ಹಾಕಬೇಕಾಗ್ತದೆ ಅಂತ. ನನಗೆ ಮೂರು ಲಕ್ಷ ಇಪ್ಪತ್ತು ಸಾವಿರ ಇತ್ತು ಅಂತ ಅನ್ಕೊಂತೀನಿ. ಜಸ್ಟ್ ನನ್ನ ಸ್ಯಾಲ್ರಿ ವರ್ಷಕ್ಕೆ ಮೂರು ಲಕ್ಷದ ಇಪ್ಪತ್ತು ಸಾವಿರ ಇತ್ತು. ಸೊ ಅದನ್ನು ಹೇಗೆ ಹಾಕೋದು ಅಂತ ಹೇಳಿದ್ರೆ ನಾನು ಎಂತ ಮಾಡಿದೆ ಅಂತ ಹೇಳಿದ್ರೆ three point two lakh in dollar ಅಂತ ಹಾಕಿದೆ, ಆಯಿತಾ? ಸೊ ಅದಕ್ಕೆ ಈ ಥರ ಈ ಥರ ಕೊಟ್ಟರು, Indian rupees is equal to ಇಷ್ಟು ಡಾಲರ್ ಅಂತ ಬರ್ತದೆ. ಸೊ ಇದನ್ನು ನೀವು ಕಾಪಿ ಪೇಸ್ಟ್ ಮಾಡ್ಬೋದು, ಆಯಿತಾ? ನಿಮ್ಗೆ ಗೊತ್ತಿಲ್ಲ ಅಂತ ಇದ್ರೆ ಜಸ್ಟ್ ಗೂಗಲ್ ಹತ್ರ ಕೇಳಿ, ನಮ್ದು ಇಷ್ಟು ಸ್ಯಾಲ್ರಿ ಇತ್ತು, ಅದನ್ನು ಡಾಲರಲ್ಲಿ ಕನ್ವರ್ಟ್ ಮಾಡಿ ಕೊಡು ಅಂತ ಹೇಳಿದ್ರೆ ಡಾಲರಲ್ಲಿ ಕನ್ವರ್ಟ್ ಮಾಡಿ ಕೊಡ್ತದೆ. ಮೂರು ಸಾವಿರದ ಆರುನೂರ ಎಂಟು, ಮೂರು ಸಾವಿರದ ಆರುನೂರ ಎಂಟು ಈ ಥರ ಜಸ್ಟ್ ನಂಬರ್ ಹಾಕಿ ಡಾಲರ್ ಆಟೋಮೆಟಿಕ್ ಆಗಿ ಬರ್ತದೆ, ಓಕೆನಾ? ನಿಮ್ಗೆ ಎಕ್ಸ್ಪೆಕ್ಟೇಷನ್ ಎಷ್ಟಿರ್ತದೆ ಅದನ್ನು ಕೂಡ ಇಲ್ಲಿ ಡಾಲರಲ್ಲಿ ಹಾಕಬೇಕಾಗ್ತದೆ, ಓಕೆನಾ? ಜಾಸ್ತಿನೇ ಹಾಕಿ. ಇನ್ನು ಡಾಲರ್ ಅಂತ ಹಾಕಿದ್ರೆ ಸೊ ಇಲ್ಲಿ ಬಂತು ನೋಡಿ ಆರು ಸಾವಿರದ ಏಳ್ನೂರು. ನಾನು ಜಸ್ಟ್ ಇಲ್ಲಿ ಆರು ಸಾವಿರದ ನಾಲ್ಕು ಸಾವಿರದ ಏಳ್ನೂರು ಹಾಕಿದ್ದೀನಿ. ಸೊ ನಿಮಗೆ ಇದು ಬೇಕಂತ ಹೇಳಿದ್ರೆ, ಜಾಸ್ತಿ ಬೇಕಂತ ಹೇಳಿದ್ರೆ ಇಲ್ಲಿ ಹಾಕಿ, ನಿಮ್ದು ಎಕ್ಸ್ಪೆಕ್ಟೇಷನ್ ಇಲ್ಲಿ ಹಾಕಿ ಟೋಟಲಿ, ಆಯಿತಾ? ಸೊ ನೆಕ್ಸ್ಟ್ ನಿಮ್ದು ಇಲ್ಲಿ ರೆಸ್ಯೂಮೆ ಇದು ಕರೆಕ್ಟಾಗಿ ಹಾಕಿ, ಆಯಿತಾ? ರೆಸ್ಯೂಮೆ ಕರೆಕ್ಟಾಗಿ ಹಾಕಿ, ಇದರ ಮೇಲೆ ನಿಮಗೆ ಇಲ್ಲಿ ಸೆಲೆಕ್ಷನ್ ಆಗುವಂಥದ್ದು. ಸೊ ನಾನಿಲ್ಲಿ ನನ್ನ ರೆಸ್ಯೂಮೆ ಹಾಕ್ತಾ ಇದ್ದೀನಿ. ಓಕೆ, ರೆಸ್ಯೂಮೆ ಹಾಕಿದೆ. ಅದಾದಮೇಲೆ ನೆಕ್ಸ್ಟ್ ಸೆಕ್ಷನ್ ಕ್ಲಿಕ್ ಮಾಡಿ. ಈ ಥರ ಕಾಣಲಿಕ್ಕೆ ಸಿಗ್ತದೆ. Work interest and preferences, which role are you applying for ಅಂತ ಕೇಳ್ತಾ ಇದ್ದಾರೆ. ಸೊ ಇಲ್ಲಿ ಏನು ರೋಲಿಗೆ ಅಪ್ಲೈ ಮಾಡ್ತಾ ಇದ್ದೀರಾ ನೀವು ಅಂತ ಸ್ಪೆಸಿಫೈ ಮಾಡಿ. Virtual assistant. Next, what type of work arrangement are you seeking ಅಂತ ಕೇಳ್ತಾ ಇದ್ದಾರೆ. ಸೊ ಫುಲ್ ಟೈಮು ಓಕೆ ನನಗೆ, part time okay, next contractor ಆದರೂ okay, permanent okay, temporary okay, freelancing okay. ಈ ಥರ ನಾನು ಫ್ಲೆಕ್ಸಿಬಲ್ ಅವರ್ಸು ಓಕೆ. ಇಂಟರ್ನ್ಶಿಪ್ ನೋಡ್ತಾ ಇದ್ರೆ ಇಂಟರ್ನ್ಶಿಪ್ ಅಂತ ಹಾಕಿ. ಜಾಸ್ತಿ ಆಪ್ಷನ್ ಸೆಲೆಕ್ಟ್ ಮಾಡಿ, ನಿಮ್ಗೆ ಯಾವುದು ಬೆಟರ್ ಅನ್ನಿಸ್ತಾ ಇದೆ ಅದು, ಆಯಿತಾ? So for an eight hour shift which work schedule are you comfortable with ಅಂತ ಕೇಳ್ತಾ ಇದ್ದಾರೆ. ಸೊ ನಿಮಗೆ ಮಾರ್ನಿಂಗ್ ಬೆಟರಾ ಇಲ್ಲ ನೈಟ್ ಬೆಟರಾ ಯಾವುದಂತ ಇಲ್ಲಿ ನಿಮ್ಮದು ಇದರ ಮೇಲೆ ಹಾಕಿ, ಆಯಿತಾ? So we serve clients and hire employees in many different time zone. We want to understand which schedule is work for you. Please select all the schedules you are comfortable with long term Monday through Friday each week ಅಂತ ಕೇಳ್ತಾ ಇದ್ದಾರೆ. ನಿಮಗೆ ಯಾವ ಸ್ಕೆಡ್ಯೂಲ್ ಬೇಕು ಅದಿಲ್ಲಿ ಹಾಕಿ, ನಾನು ಎಲ್ಲ ಸೆಲೆಕ್ಟ್ ಮಾಡ್ತೀನಿ, ಓಕೆನಾ? ಸೊ ನನ್ನ ಸೆಲೆಕ್ಷನ್ ಚಾನ್ಸಸ್ ಜಾಸ್ತಿ ಆಗುತ್ತೆ ಅವಾಗ. ಎನಿ ಟೈಮ್ ಕೆಲಸ ಮಾಡ್ತಾರೆ ಅಂತ ಹೇಳಿದ್ರೆ ನಮ್ಮದು ಸೆಲೆಕ್ಷನ್ ಜಾಸ್ತಿ ಆಗ್ತದೆ, ಓಕೆನಾ? ನಿಮ್ಗೆ ಯಾವ ಸ್ಕೆಡ್ಯೂಲ್ ಬೇಕು ಅದಿಲ್ಲಿ ಹಾಕಿ. How many hours per week are you available to work ಅಂತ ಕೇಳ್ತಾ ಇದ್ದಾರೆ, ಆಯಿತಾ? ಸೊ ಅದಕ್ಕೆ ಇದು forty hours or more. Next, which of the following are most important to you ಅಂತ ಹೇಳ್ತಾ ಇದ್ದಾರೆ. Work from home, building my career, learning and growing, Job stability, being a part of team, professional work environment, ಆಯಿತಾ? Next commitment section. So how long can you commit to the new full time job ಅಂತ ಕೇಳ್ತಾ ಇದ್ದಾರೆ. ಟ್ವೆಂಟಿ ಫೋರ್ ಪ್ಲಸ್ ಮಂತ್ಸ್ ಅವರಿಗೆ ಪರ್ಮನೆಂಟ್ ಎಂಪ್ಲಾಯೀಸೇ ಬೇಕು, ಆಯ್ತಾ? ಅದಕ್ಕೆ if you receive and accept an offer, when could you start ಅಂತ ಕೇಳ್ತಾ ಇದ್ದಾರೆ. ಇಮಿಡಿಯೇಟ್ಲಿ. ಇದು ನಾನು ಸೆಲೆಕ್ಟ್ ಮಾಡಿದೆ ಆಪ್ಷನ್ ಸೆಲೆಕ್ಟ್ ಮಾಡಿ. ಈ ಥರ ಮಾಡಿದ್ರೆ ನಿಮ್ಮದು ಸೆಲೆಕ್ಷನ್ ಜಾಸ್ತಿ ಚಾನ್ಸಸ್ ಜಾಸ್ತಿ ಆಗ್ತದೆ. ಒಂದು ರೆಸ್ಯೂಮೆ ಮತ್ತು ಇದು option. We conduct reference checks as a part of our hiring process. Are you comfortable with us contacting your previous employers to discuss your preference performance should we decide to extend an offer to you? Uh, so yes ಅಂತ ಹಾಕುವ. Online profile. Next, uh, as a member of our team and representative of our client, your public internet presence is important. Our clients or their customers may see these public materials in the course of doing uh, due to diligence. Please share uh, any public profiles you have ಅಂತ ಕೇಳ್ತಾ ಇದ್ದಾರೆ. ಸೊ ಲಿಂಕ್ಡ್ ಇನ್ ಲಿಂಕ್ಡ್ ಇನ್ ಶೇರ್ ಮಾಡಿ ಬೆಸ್ಟ್, ಆಯ್ತಾ? ಇನ್ಸ್ಟಾಗ್ರಾಮ್, ಈ ಫೇಸ್ಬುಕ್ ಎಲ್ಲ ನಿಮ್ದು ಪರ್ಸನಲ್ ಇರುತ್ತಲ್ಲ, ಅದು ಬೇಡ. ಇನ್ಸ್ಟ್ ಇದು ಲಿಂಕ್ಡ್ ಇನ್ ಶೇರ್ ಮಾಡಿದ್ರೆ ಬೆಸ್ಟ್. ಏನಕ್ಕಂತಂದ್ರೆ ಒಂದು ಪ್ರೊಫೆಷನಲಿಸಮ್ ಕಾಣ್ತದೆ ಅವರಿಗೆ, ಆಯ್ತಾ? ಇದು ಶೇರ್ ಮಾಡಿ. ನೆಕ್ಸ್ಟ್ ವೆಬ್ಸೈಟ್ ಏನಾದಿದೆ ಅದ್ರ ಲಿಂಕ್ ಶೇರ್ ಮಾಡಿ. ನೆಕ್ಸ್ಟ್ ಲಾಸ್ಟ್ ಸೆಕ್ಷನ್ ಕ್ಲಿಕ್ ಮಾಡಿ. Response, you are almost done, how did you hear about us ಅಂತ ಕೇಳ್ತಾ ಇದ್ದೆ. ನಾನು ಲಿಂಕ್ಡ್ ಇನ್ ಅಂತ ಕೊಡ್ತಾ ಇದ್ದೀನಿ, ಓಕೆನಾ? To submit your application, please click the button below. If you think you are good fit, we will be in touch with the next steps, ಆಯ್ತಾ? ನೀವೇನಾದ್ರೂ ಶಾರ್ಟ್ ಲಿಸ್ಟ್ ಆದ್ರೆ ನಿಮಗೆ ನೆಕ್ಸ್ಟ್ ಸ್ಟೆಪ್ ಅವರು ಕೊಡ್ತಾರೆ. ನಿಮ್ಮ ಇಮೇಲ್ ಅಡ್ರೆಸ್ ಕರೆಕ್ಟ್ ಆಗಿರಬೇಕು. ಸೊ ನಿಮಗೆ ಮೇಲ್ ಮಾಡ್ತಾರೆ ನೀವೇನಾದ್ರೂ ಶಾರ್ಟ್ ಲಿಸ್ಟ್ ಆದ್ರೆ. ಸೊ ನೀವು ಮೇಲ್ ಚೆಕ್ ಮಾಡ್ತಾ ಇರಬೇಕಾಗ್ತದೆ. Please give us a two to three days to respond. If you haven't reached out you by that time, we can give you an update about your application by contacting us recruiters at personal talent dot com and provide the following details: full name, email address and date of application. ಎರಡರಿಂದ ಮೂರು ದಿನ ಆಗುತ್ತೆ ಅವ್ರು ರೆಸ್ಪಾಂಡ್ ಮಾಡೋಕ್ಕೆ. ಏನಾದ್ರು ಅವ್ರು ರೆಸ್ಪಾಂಡ್ ಮಾಡಿಲ್ಲ ಅಂತ ಹೇಳಿದ್ರೆ ನೀವು ಇದು ಮೇಲ್ I D ಹಾಕಿದ್ರಲ್ಲ, ಇವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ನಿಮ್ಮ ಮೇಲ್, ನಿಮ್ಮ ನೇಮ್ ಕೊಡಬೇಕು, ಇಮೇಲ್ ಅಡ್ರೆಸ್ ಕೊಡಬೇಕು ಮತ್ತೆ ಡೇಟ್ ಆಫ್ ಅಪ್ಲಿಕೇಶನ್ ಕೊಡಬೇಕು, ಆಯ್ತಾ? ಸೊ ಅವ್ರು ಹೇಳ್ತಾರೆ ನಿಮಗೆ ನೀವು ಸೆಲೆಕ್ಟ್ ಆಗಿದ್ರೆ ಇಲ್ವಾ ಅಂತ. ಅವ್ರು ಯೂಶಲಿ ರೆಸ್ಪಾನ್ಸ್ ಕೊಡ್ತಾರೆ ನಿಮಗೆ ಸೆಲೆಕ್ಟ್ ಆಗಿದ್ದೀರಾ ಇಲ್ವಾ ಅಂತ ಎರಡು ಎರಡರಿಂದ ಮೂರು ದಿನದ ಒಳಗೆ. ಜಾಸ್ತಿ ಅಪ್ಲಿಕೇಶನ್ ಬಂದ್ರೆ ಅವ್ರಿಗೆ ಕಷ್ಟ ಆಗುತ್ತಲ್ಲ, ಸೊ ಆ ಟೈಮಲ್ಲಿ ನೀವು ಇದಕ್ಕೆ ಕಾಂಟ್ಯಾಕ್ಟ್ ಮಾಡ್ಬೋದು, ಆಯ್ತಾ? By submitting your application, you agree that a Personal Talent can use and share your resume, work history and background details with the, our team and trusted clients for hiring purpose. No personally identifiable information will be disclosed without your explicit consent. Uh, for more details, please see our policy privacy. ಓಕೆನಾ? ಸಬ್ಮಿಟ್ ಸಬ್ಮಿಟ್ ಅಪ್ಲಿಕೇಶನ್ ಮಾಡಿ. So thanks for completing this form ಅಂತ ಬರ್ತದೆ, ಓಕೆನಾ? ಈ ಥರ ನೀವು ಅಪ್ಲೈ ಮಾಡುವಂಥದ್ದು. ಸೊ ನೀವೇನಾದರೂ ಶಾರ್ಟ್ ಲಿಸ್ಟ್ ಆದರೆ ಎರಡರಿಂದ ಮೂರು ದಿನದ ಒಳಗೆ ಅವರು ನಿಮಗೆ ರೆಸ್ಪಾನ್ಸ್ ಕೊಡ್ತಾರೆ. ಕೊಟ್ಟಿಲ್ಲ ಅಂತ ಹೇಳಿದ್ರೆ ಅದಕ್ಕೆ ಕಾಂಟ್ಯಾಕ್ಟ್ ಮಾಡಿ.
ಸೊ ಫ್ರೆಂಡ್ಸ್, ನಾನು ನಿಮಗೆ ಡೀಟೇಲ್ ಆಗಿ ಹೇಗೆ ಅಪ್ಲೈ ಮಾಡೋದು ಅಂತ ತಿಳಿಸ್ಕೊಟ್ಟೆ. I hope ಎಲ್ರಿಗೆ ಅರ್ಥ ಆಯಿತು ಅಂತ. ಸೊ ನಾನು ಸೆಲೆಕ್ಟ್ ಮಾಡಿದ ಆಪ್ಷನೇ ಸೆಲೆಕ್ಟ್ ಮಾಡಿ. ನಾನು ಕೆಲವೊಂದು ಹೇಳಿದೆನಲ್ಲ, ಈ ಆಪ್ಷನ್ ಸೆಲೆಕ್ಟ್ ಮಾಡಿ ಅಂತ, ಅದು ನಾನು ಹೇಳಿದ ಆಪ್ಷನೇ ಸೆಲೆಕ್ಟ್ ಮಾಡಿ. ಮತ್ತೆ ನಿಮ್ಮದು ಪರ್ಸನಲ್ ಡೀಟೇಲ್ಸ್ ಅದು ನೀವು ಫಿಲ್ ಮಾಡಬೇಕಾಗ್ತದೆ.
ನಿಮಗೆ ಅವರು ಎರಡರಿಂದ ಮೂರು ದಿನದ ಒಳಗೆ ಮೇಲ್ ಕೊಡ್ತಾರೆ. ನಿಮ್ಗೆ ಏನಾದರೂ ಮೇಲ್ ಬಂದಿಲ್ಲ ಅಂತ ಹೇಳಿದ್ರೆ ಅಲ್ಲಿ customer support mail I D ಹಾಕಿದ್ರಲ್ಲ, ಅದಕ್ಕೆ ನೀವು ಕಾಂಟ್ಯಾಕ್ಟ್ ಮಾಡಿ, ಓಕೆನಾ? ನಿಮ್ಮ ನೇಮ್ ಮತ್ತೇನೋ ಹೇಳಿದಾರಲ್ಲ, ಅದೆಲ್ಲ ಡೀಟೇಲ್ಸ್ ಅವ್ರಿಗೆ ಕೊಡಿ, ಅವರು ನಿಮಗೆ ರೆಸ್ಪಾನ್ಸ್ ಮಾಡ್ತಾರೆ. ಓಕೆ, I hope ಈ ವಿಡಿಯೋ ಎಲ್ರಿಗೂ ಯೂಸ್ಫುಲ್ ಅಂತ ಅನಿಸ್ತು ಅಂತ. ನಿಮಗೆ ಏನಾದರೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಮತ್ತೆ ನಿಮ್ಮ ಫ್ರೆಂಡ್ಸ್, ರಿಲೇಟಿವ್ಸ್ ಯಾರೆಲ್ಲ ಮನೆಯಿಂದೇ ಮಾಡುವಂಥ ಕೆಲಸ ನೋಡ್ತಾ ಇದ್ರೆ ಬೇರೆ ದೇಶದ ಕಂಪನಿಯಲ್ಲಿ, ಅವರಿಗೆ ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ. ಓಕೆ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುವ ತನಕ ಬಾಯ್ ಬಾಯ್.